ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಸಾರಿ, ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ್ತಂತೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ್ತಂತೆ. ಹೇ ಹೇ, ಹೇ. ಲಾ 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 ಲ ಲ ಲ ಲಾ ಲಾ ಏ ಹೇ ಹೇ ಆಹಾ ಆಹಾ ಲಾ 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 ಟುಗು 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 ಲಾ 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 ಲಾ.
ಬಂದ್ರೆ ಮಾವನ ಬುಲೆಟ್ ಗಾಡ, ಹೇ ಪಡ್ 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 ಪಡ್, ಹೇ ಪಡ್ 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 ಪಡ್, ಹೇ ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಟ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ. ಅಲ್ಲ, ಬೆಳಗ್ಗಾದ್ರ ಸಾಕ ನಾಯಿ ಬೆನ್ ಹತ್ತಂಗ ಎರಡು ಬೆನ್ ಹತ್ತಿದ್ದು, ಇವತ್ತು ಒಂದು ಕಾಣವಲು, ಎಲ್ಲಿ ಹೋಗ್ಯಾವ?
Tinkle tinkle Vimal star omelette ಹಾಕ್ಯಾರ what you are.
ಆಮ್ಲೆಟ? ಇಲ್ಲಿ ಯಾರೋ ಸಾಹೇಬ್ರು ಇದ್ದಾರಲ್ಲ, ನಮಸ್ಕಾರ ರೀ ಅಪ್ಪ.
ಎಸ್, ನಮಸ್ಕಾರ ನಮಸ್ಕಾರ.
ಅಲ್ಲ, ಯಾರು ನೀವು?
ಮನುಷ್ಯರು.
ಹಂಗಲ್ಲಪ್ಪ, ಎಲ್ಲಿಂದ ಬಂದಿರಿ?
ನಾವು ಇಲ್ಲೇ ಜಾಲಿಕಟ್ಟೆಗಿಂದ ಬಂದೀವಿ.
ಜಾಲಿಕಂಟಿಯಿಂದ ಬಂದಿರಿ? ಅಲ್ಲ, ನಿಮ್ಮ ಊರು ಯಾವುದು?
ಚೈನಾ ಹತ್ರ ಪೈನಾ.
ಇದ್ಯಾವ್ದು ಯಪ್ಪ ಪೈನ? ಅಲ್ಲ, ನಿಮ್ಮ ಹೆಸರು?
Ping Pong Singh
ನಿಮ್ಮ ಅಪ್ಪನ ಹೆಸರು?
Pong Ping Singh
ನಿಮ್ಮ ಅವನ ಹೆಸರೇನು?
Singh Singh Ping Ping Pong Pong.
ಒಟ್ಟು ಸಿಂಗ್ ಮಂತ ನಿಮ್ಮದ.
ನಮ್ಮದು ಶೇಂಗಾ ಮಾರೋ ಮನಿತನ.
ಅದೇ ಇಲ್ಲಿಗೆ ಯಾಕೆ ಬಂದಿರ ಆ ದೇಶ ಬಿಟ್ಟಂತ ಕೇಳಾಕತ್ತೀನಿ.
ಶೇಂಗಾ ಹರಿಯಕ್ಕೆ ಬಂದೀವಿ.
ಯಾಕ ನಿಮ್ ಕಡೆ ಶೇಂಗಾನಿಲ್ಲ ಹರ್ಯಾಕ?
ನಮ್ಮವು ಮೂರು ಬೀಜದ ಅದಾವು.
ಏನದವ?
ಮೂರು ಬೀಜದವು.
ನಮ್ ಕಡೆನು ಮೂರ್ ಬೀಜದ ಅದಾವ ಯಪ್ಪ.
ಇಲ್ಲ, ನಾ ನಿಮ್ಮ ಕಡೆ ಎರಡು ಬೀಜದ್ದು ಇರ್ತಾವೆ, ಅದಕ್ಕೆ ಬಂದೀವಿ ಇಲ್ಲಿ.
ಇಲ್ಲ, ಮೂರು ನಾಲ್ಕು ಇರ್ತಾವ ನಮ್ ಕಡೆನು.
ನಾಲ್ಕು ಬೀಜ?
ಓ
Wow, wonder, what a nice, okay man.
ಬಿತ್ತಾರ ಬಿತ್ತಾರ ನಮ್ ಕಡೆನು. ಏಯಪ್ಪ ಕರೆ ಹೇಳಿ, ಯಾಕೆ ಬಂದಿ?
ನಾವು ಸಿನಿಮಾ ಡೈರೆಕ್ಟರ್ಸ್.
ಸಿನಿಮಾನಾ?
ಯಾ,
ಎಲ್ ತೆಗಿಯಾಕತ್ತೀರಿಯಪ್ಪ ಶೂಟಿಂಗ್?
ಜಾಲಿ ಕಂಟ್ಯಾಗ.
ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಸಿನಿಮಾ ತೆಗೆದ್ರು ನೀವೇ ಜಾಲಿ ಕಂಟೆ ತೆಗಿಯಾಕತ್ತೀನಿ ಅಂತೀರಲ್ಲ.
ಎಲ್ಲರೂ ಹಿಮಾಲಯ ತೆಗಿತಾರ, ಆಫ್ರಿಕಾ, ಅಮೇರಿಕಾ, ಉಗಾಂಡ ಎಲ್ಲ ತೆಗಿತಾರ.
ಹೌದೌದೌದು,
ಈ ಕಬ್ಬಿನ ಪಡ, ಜಾಲಿಕಂಟಿ, ನೆಲ್ಲ ಗದ್ದೆಗೆ ತೆಗೆದವ ಯಾವ ಅದಾನ ಸಿನಿಮಾ?
ಇಲ್ಲಿ ಬಿಡ್ರಿ ನೀವ ಫಸ್ಟ್. ಅಲ್ಲ ನಾ ಸ್ವಲ್ಪ ನೋಡ್ಲೆ ನಿಮ್ ಶೂಟಿಂಗ್
ಅದೇ ನಾವು ಫಸ್ಟ್. ಸತ್ತ ಹೊಕ್ಕಿ ನಮ್ಮ ಶೂಟಿಂಗ್ ನೋಡಿದ್ರೆ.
ಅಂತ ಭಯಾನಕ ದೇವಿನ ಪಿಕ್ಚರ್ ಏನ್ರಿ ಅದು?
ಏ ಇಲ್ಲ, ಭಾರಿ ಸಿನಿಮಾ.
ಹ್ಮ್, ಯಾವ್ದದು?
ಯಾವುದಂದ್ರೆ ಯಾವ್ದು ಹೇಳಿ? ಕನ್ನಡ ಸಿನಿಮಾ
ಹಂಗಲ್ಲಪ್ಪ, ಸಿನಿಮಾ ಹೆಸರು ಹೇಳ್ರಿ.
ಹೊಳಿದಂಡಿ ಹುಲಿ.
ಹೊಳಿದಂಡಿ ಹುಲಿ.
ರಾಜ ಹುಲಿ ನೋಡಿದಿರ?
ಹಾ ನೋಡೀನಿ.
ಹೆಬ್ಬುಲಿ ನೋಡಿದಿರ?
ಓ ನೋಡೀನಿ.
ಅವ್ರ ಕಾಕ ಇದು ಹೊಳಿದಂಡಿ ಹುಲಿ.
ಏನ್ ಪಿಕ್ಚರ್ ಅಯ್ಯಪ್ಪ ಹೊಳಿದಂಡಿ ಹುಲಿ?
ಏ ಭಾರಿ ಸಿನಿಮಾ.
ಹೌದ್ರೆ?
ಮೂರ ನಿಮಿಷದ ಸಿನಿಮಾ.
ಮೂರ್ ತಾಸು ಇರ್ತಾವ ಯಪ್ಪ ಸಿನಿಮಾ, ಮೂರ ನಿಮಿಷ.
ಮೂರು ತಾಸು ಯಾರು ಕುಂತ ನೋಡಂಗಿಲ್ಲ, ಎದದ್ದು ಹೋಗಿ ಬಿಡ್ತಾರೆ ಈಗ. ಅಲ್ಲೇ ಅರ್ಧ ಮಂದಿ ಖಾಲಿ ಅದ ರೋಡಲ್ಲಿ. ಭಾಳ ಭಾಳ ಸ್ಪೆಷಲ್ ಐತಿ ನಮ್ಮ ಸಿನಿಮಾ.
ಹೌದಾ?
ನಮ್ಮ ಹೀರೋನಿ ಚರಿಗೆ ತಗೊಂಡು ಜಾಲಿಕಂಟೆಗಸಿ ಬರ್ತಿತ್ತಾಳೆ,
ಹಾ
ಹುಲಿ ಬಂದು ಹಡ್ರಕ್ ಮೆಮ್ಮನ್ನು ಬಿಡುತ್ತೆ, ಸಿನಿಮಾ ಕುಲೋಜ್.
ಯಪ್ಪ, ಹುಲಿ ಅಂದ್ರ ಹಾಡ್ರ ಮೇವ್ ಅಂತವನ? ಹಾಡ್ರ ಅನ್ನೋದು ಹಂದಿ, ಮೇವ್ ಅನ್ನೋದು ಬೆಕ್ಕು.
ಯವ್ವ, ನಾವು ಬೆಕ್ಕಿನ ಕೈಯಾಗ ಬಾವು ಅನಸು, ನಾಯಿ ಕೈಯಾಗ ಮೇವು ಅನಸು, ನಿಮ್ಗೆ ಯಾಕೆ ಬೇಕು cinema? Don't disturb me, okay? I will go.
ಆಯ್ತು ಯಪ್ಪ ಬರೀಲಿ. ಅಲ್ಲ, ನನಗೂ ಶೂಟಿಂಗ್ ತೋರ್ಸ್ರಿ ನಿಮ್ದು.
ನಮ್ಮದು ಅದನ್ನು ಯೂಟ್ಯೂಬಲ್ಲಿ ನೋಡ್ಬೇಕು ನೀವು.
ಹಾ ಅಲ್ಲೇಪ್ಪ, ಶೂಟಿಂಗ್ ಶೂಟಿಂಗ್ ನೋಡ್ತೀನಿ ಶೂಟಿಂಗ್.
ಶೂಟಿಂಗ್ ನೋಡೋಕ್ಕಾಗಲ್ಲ ನಮ್ಮದು.
ಯಾಕ
ರಾತ್ರಿ ರಾತ್ರಿ ಇಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಅಷ್ಟೇ ಶೂಟಿಂಗ್.
ಚಿಂತಿನ ಮಾಡಬೇಡಪ್ಪ, ಅವಾಗ ಬಂದು ನೋಡ್ತೀನಿ ನಾನು.
ಅಯ್ಯೇ, ಸಾಧ್ಯನೇ ಇಲ್ಲ.
ಯಾಕ
ಆ ಶೂಟಿಂಗ್ ನೋಡಿದ್ರೆ ಕಣ್ಣು ಸುಟ್ಟೋಕ್ಕವು.
ಸುಟ್ರು ಚಿಂತಿಲ್ಲ ನೋಡಕ್ಕೆ ನಾನು.
ಏನು ಬಂಡ್ ಕೆಟ್ಟ ಹೆಂಗ್ಸೈತೆ.
ಏ ನನ್ನ ಕರ್ಮ, ಒಳ್ಳೆ ಸಿಕ್ಕೊಂಡು ಬಿಡು ನಾನು.
ಯಪ್ಪ ತೋರ್ಸ ನೋಡ್ತೀನಿ ಒಂದ್ಸರಿ.
ಇಲ್ಲೆಲ್ಲ ತೋರ್ಸಕ್ ಬರ, ಅಲ್ಲಿ ನಿಂದ್ರಿ.
ತೋರ್ಸಂತೇಳು.
ಈಗ ನಿಮಗೇನಾಗಬೇಕು?
ಶೂಟಿಂಗ್ ನೋಡ್ಬೇಕು.
ಶೂಟಿಂಗ್ ನೋಡಬೇಕು.
ಹಾ.
ಇಲ್ಲ, ಆಗಲ್ಲ.
ಯಾಕ?
ನಮ್ಮ ಹೀರೋನಿ ಕೈ ಕೊಟ್ಬಿಟ್ಟಿದ್ದಾಳೆ.
ಕೈ ಕೊಟ್ಟಾಳ, ಕಾಲ್ ಕೊಟ್ಟಾಳ?
ಕೈ ಕೈ ಕೊಟ್ಟಿದ್ದಾಳೆ ಅಂದರೆ ಓಡಿ ಹೋಗಿಬಿಟ್ಟಿದ್ದಾಳೆ.
ಯಾಕ?
ಅವಳಿಗೆ ಮಾತು ಕಡಿಮೆ ಬೇಕಂತೆ, ಪೇಮೆಂಟ್ ಜಾಸ್ತಿ ಬೇಕಂತೆ.
ಓಡಿ ಹೋದಳ? ತೇಜೋನ್ ಜಾತೆಗೆ ಇರ್ಬೇಕಪ್ಪ ಆಕಿ.
ಇಲ್ಲಿ ನಾನು ಕೇಳಿದೆ, ಯಾಕಮ್ಮ ಹೀಗೆ ಅಂದೆ.
ಹಾ ಹಾ
ಇಲ್ಲ, ನನಗೆ ಹಾಗಿದ್ರೇ ಚಂದ, ನನಗೆ ಎರಡೇ ಮಾತು ಕೊಡಿ, ತಾಸಿಗೆ ಎರಡು ಲಕ್ಷ ಕೊಡಿ ಅಂದ್ಲು.
ತಾಸು ಎರಡ್ ಲಕ್ಷ.
ಅವಳಿಗೂ ಅದಕ್ಕೆ ಹೆಸರಿಟ್ಟಿದ್ದೆ, ಗಬ್ಬು ಹಿಡಿಸಾಳೆ ಶಬ್ಬಿ ಅಂತ ಸಿನಿಮಾ ತೆಗೆದಿದ್ದೆ.
ಏನಂತ? ಆಕಿ ಹಿಡ್ಸಕ್ನೇ ಅಪ್ಪ.
ಇಲ್ಲ, ಸಿನಿಮಾ ಅವಳ ಸಂಬಂಧ ಮಾಡಿದ್ದು ನಾನು.
ಹಾ ಹೌದಾ?
ಅದು ಬರೇ ಮೂವತ್ತು ಸೆಕೆಂಡಿಂದು.
ಮೂರು ನಿಮಿಷ ಮೂವತ್ತು ಸೆಕೆಂಡ?
ನಾ ಹಾಗೆ ಎಷ್ಟು ಅರ್ಜೆಂಟಾಕೋ ಅಷ್ಟು ಜಲ್ದಿ ಮುಗಿಸಿ ಬಂದ್ಬಿಡ್ಬೇಕು.
ಹಾ ಅಲ್ಲ, ಮತ್ತೆ ಹೆಂಗ್ ಮಾಡೋರು ಈಗ?
ಇಲ್ಲ, ಅವಳು ಓಡಿ ಹೋಗಿಬಿಟ್ಟಿದ್ದಾಳೆ.
ಹಾ
ಅದಕ್ಕೆ ಹೀರೋನಿ ಹುಡುಕಾಡ್ತಾ ಇದೀವಿ, ಸಿಗ್ತಾ ಇಲ್ಲ.
ಯವ್ವಾ ಯಪ್ಪ, ನಮ್ಮೂರ ನನಗಿಲ್ಲ ಅಂತಾರ, ನೀ ಎಷ್ಟು ಚಂದದಿ ಎಷ್ಟು ಚಂದದಿ ಅಂತೇಳಿ.
ಹ್ಞೂ ಏನಂತ? ಅಯ್ಯಯ್ಯೋ, ಕಾಮನೆ ಆಗೈತೆ ನೋಡವ್ರಿಗೆ.
ಅಂದ್ರ ನಟ್ಟಸದಿ ನೆನಪ ನಾನ.
ಅಲ್ಲ, ಹೇಳ್ದೆ, ಮಾತು ಹೇಳಿದೆ.
ತಪ್ಪು ತಿಳ್ಕೊಂಡೆಪ್ಪ, ಎರಡು ತಿಂಗಳು ಕಣ್ಣ ಕಣ್ಣಿಟ್ಟು ನನ್ನ ನೋಡ ನೋಡಪ್ಪ.
ಯಾರು?
ಇಲ್ಲಿ ಕುಂತಾನಲ್ಲ ಮುಂದ, ನಿದ್ದಿಗೆಟ್ಟು ಬಂದ್ ಅಟ್ ನೋಡ್ತಾನ ನಾನು. ಅಲ್ಲ, ನನಗ ಚಾನ್ಸ್ ಕೊಟ್ರೆ ನಾನೇ ಹೀರೋನಿ ಪಾತ್ರ ಮಾಡ್ತೀನಿ.
ನೀವು ಹೀರೋನಿ ಪಾತ್ರ ಮಾಡ್ತೀರಾ?
ಆ ಮಾಡ್ತೀನಿ ಮಾಡ್ತೀನಿ.
ನಿಮ್ಮ ಗಂಡ ನಿಮ್ಮನ್ನು ಉಳ್ಳಾಡಿಸಿ ಹೋದೆಲ್ವಾ?
ಯಾವವ ಗಂಡ? ನನ್ ಮದ್ವಿನ ಆಗಿಲ್ಲಪ್ಪ, ಇನ್ನು ಮುಂದೆ ಆಗೋದೇ ಸ್ವಾದರ ಮಾವನ್ ಜೊತೆ.
ಮದುವೆ ಆಗಿಲ್ಲ?
ಆಗಿಲ್ಲ.
ಇಲ್ಲ, ಇದಕ್ಕೆ ಕೆಲಸ ಆಗಲ್ಲ.
ಯಾಕ?
ನೀವು ಜಲ್ದಿ ಮದುವೆ ಆಗಿಬಿಟ್ರೆ ನಿಮ್ಮ ಕೊಳ್ಳಲ್ಲಿ ಲೈಸೆನ್ಸ್ ಇರುತ್ತೆ.
ತೋ ಅದಕ್ಕೆ ಲೈಸೆನ್ಸ್ ಅಂದ್ರೆ ಏನಪ್ಪ?
ತಾಳಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ನಾವು ತಾಳಿಗೆ ಲೈಸೆನ್ಸ್ ಅಂತೀವಿ, ಕಾಲುಂಕಕ್ಕೆ ಇನ್ಶೂರೆನ್ಸ್ ಅಂತೀವಿ, ಮುಗುಬಟ್ಟಿಗೆ ಆರ್ ಸಿ ಬುಕ್ ಅಂತೀವಿ.
ಚಲೋ ಹೆಸರು ಇಟ್ರಿ ಬಿಡತ್ತಾರ, ಯಾರು ಸಟ್ ಆಗಂಗಿಲ್ಲ.
ಮುಚ್ಚು ಬಾಯ್, ನೀಚ ಹೆಣ್ಣೆ.
ಯಾಕ್ರಿ? ಆ
ಅಂತಹ ಪತಿವ್ರತೆ ಹೆಸರು ಕೆಡಿಸುವಿಯಾ? ನಾಳೆಗೆ ಡೇಟ್ ಸಿಗಬಾರ್ದು, ಎಲ್ಲಿ ಹಂಗೆ ಮಾಡಿ ಇಟ್ರಿ ನೀವು.
ಯಪ್ಪ,
ನೀವೊಬ್ಬ ಬಂದು ಮೂರು ಮೊಬೈಲ್ ಹಚ್ಚ ನೋಡಿವ. ಏಯ್ ಬಂದ್ ಮಾಡ, ಬಾಯ ಕಸ ಹಾಕ್ಲಿ, ನಿಂದೇನು ಹಚ್ಚಿ ಹಗಲೆಲ್ಲ ಹಾಕಿದ್ದು ಹಾಕಿದ್ರೆ ರೊಕ್ಕ ಕೊಡ್ತಾರೆ ಯಾರ? ನೋಡಲ್ಲಿ ಎಂಟು ಸಾವಿರ ಲಾಸ್ ಆಗ್ಯಾವಂತ ಪಾಪ ಅವನು. ನನಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ ಇವರು.
ಏ ಅದಕ್ಕ ಎಂಟು ಸಾವಿರ ಲಾಸ್ ಆಗ್ಯಾವ ಅವರು. ಯಪ್ಪ, ನಾ ಮಾಡ್ತೀನಿ, ಮಾಡಿಸ್ಕೋರ.
ಮುಗ್ದೈತ್ ನಂದು.
ಏನ್ ಏನ್ ಯಾಕ?
ನೀ ಹೇಳಿದ್ದೆ ಕರೆಕ್ಟ್.
ಏನ್
ಯಾರ ಮಾಡಿದ್ರೆ ಮಾಡಿಸ್ಕೋಬೇಕಾಗೈತೆ ನಾ.
ಏ ಅದು ಮಾಡಿಸ್ಕೋದ ಅದಲ್ಲಪ್ಪ, ಆ ಪಾತ್ರ ನೀವೇನ್ ಅನ್ನಕತ್ತೀರಿ?
ಯಾವ್ದನ್ ನಾನು? ಅಯ್ಯೋ ಶಿವ ಶಿವ, ನಾನು ಅದನ್ನ ಯವ್ವ.
ಯಪ್ಪ, ಹೀರೋಯಿನ್ ಪಾತ್ರ ಮಾಡ್ತ್ಯಾ?
ಹೀರೋಯಿನ್ ಬೇಡ, ನಿಮ್ಗೆ ಹೀರೋಯಿನ್ ಸೆಟ್ ಆಗಲ್ಲ.
ಹಾ, ಮತ್ತೆ ಯಾವ್ದು ಮಾಡ್ಲಿ?
ಐಟಮ್ ಸಾಂಗ್ ಇದೆ ಒಂದು.
ಮೊಳಕಾಲ್ ಪಟ್ಟಿನ ಹೋಗ್ಯಾವಪ್ಪ ನಾನು ಕುಣದು ಕುಣದು ನಾ ಸತ್ರು ಡ್ಯಾನ್ಸ್ ಮಾಡಂಗಿಲ್ಲ.
ಇಲ್ಲ, ಒಂದೇ
ಯಾವ್ದದು?
ಒಂದೇ ಡ್ಯಾನ್ಸ್.
ಅದೇ ಯಾವ್ದು?
ಇದು
ಕಲ್ ಮೇಲೆ ಕಲ್ಲಿಟ್ಟಿ ಅದು ಐಟಮ್ ಸಾಂಗ್ ಅನ್ನೋದು.
ಅದಲ್ಲ, ಹಂಗಲ್ಲ. ಸೆಬ್ಬಿ ನಿನ್ನ ಬಾಯಾಗಿಡ್ತೀನಿ ಸುಲದ ಬಾಳಿಕಾಯಿ, ಅದು ಒಂದೇ ರೀ, ಅದು ಒಂದೇ ಸಾಂಗ್.
ಯಪ್ಪ, ಅದಕ್ಕೆ ಆ ಶಬ್ಬಿನ ಕರ್ಕೊಂಡು ಹೋಗ್, ನಾವಲ್ಲ.
ಅಂದ್ರೆ ನೀವೇ ಸಿಂಗರ್, ನೀವೇ ಡ್ಯಾನ್ಸರ್, ಅದಕ್ಕೆ ನೀವೇ ಹಾಡ್ತಾ ಪಾರ್ಟ್ ಮಾಡಬೇಕು.
ನಾವು ಅಲ್ಲಿಪ್ಪ ಅದು ನಾ ಹೀರೋಯಿನೇ ಮಾಡಕ್ಕೆ,
ಯಾಕೆ ಹೀರೋಯಿನ್ನ ಮಾಡ್ತೀರಿ?
ಹೀರೋಯಿನ ಮಾಡಕ್ಕೆ.
ನಿಮ್ಮ ಅವ್ರ ಓಣ್ಯಾಗ ಒಬ್ಬರು ನೋಡಂಗಿಲ್ಲ ಹೀರೋಯಿನ್. ಓಕೆ ಓಕೆ, ಹಾಗಾದ್ರೆ ನಿಮ್ಮದು ಕಂಠ ಪರೀಕ್ಷೆ ಆಗಲಿ.
ಕಂಠ ಅಂದ್ರೆ ಏನಪ್ಪ?
ಗಂಟ್ಲೆವ್ವ, ಗಂಟ್ಲದಾಗಿಂದ ಸ್ವರ ತೆಗೆದು ಹಾಡ್ಬೇಕು ಚಂದಾಗಿ.
ಹಾಡ್ಬೇಕಾ?
ಹಾಂ,
ಯಪ್ಪ, ಮಾಸ್ತರ್ಗಳು ಈಕಿ ಯಾವಾಗ ಹಾಡ್ತಾಳ ಯಾವಾಗ ಹಾಡ್ತಾಳ ಅಂತ ಕಾಯ್ಕೋತ ಕುಂತಿರ್ತಾರ. ಅಂತ ದನಿ ಐತಿಯಪ್ಪ ನಂದು.
ಹ್ಞೂ,
ಹಾಡ್ಲ ಯಪ್ಪ?
ಮೂರ ಹಿಡ್ರಿ.
ಅವ್ರು ಮೂರ್ ಹಿಡಿದ್ರೆ ಹಾಡಲ್ಲ, ನಾ ಹಿಡಿದು ನಾ ಹಾಡಿದ ಪಟ್ಟಿಗೆ ಹಿಡಿಬೇಕು ಅವ್ರು. ಹಾಡ್ಲ?
ಹಾಂ,
ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಹಾಳು ಜೀವ ಉಳುದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹ್ಯಾಂಗಿರತಿ ಊರಾಗ, ಏನೂ ಉಳಿದಿಲ್ಲ ಗೆಳತಿ ಈ ನನ್ನ ದೇಹದ. ವಾವ್, ವಾಟೆ ಕಂಠ! ಸೌದತ್ತಿ ಎಲ್ಲವೂ ಗುಡೆಗಿನ ಗಂಟಿಯಾಗಿದೆ.
ಪಡೆದು ಬಂದಿನಿಯಪ್ಪ ಇವತ್ತು ಹೋಗಿ, ಅದಕ್ಕೆ ಹಂಗಾಗೈತೆ.
ನಿಮ್ಮ ಗಂಟಿ ಅಥವಾ ಇದು ಕಂಠ ಬಹಳ ಚೆನ್ನಾಗಿದೆ.
ಆ
ಈಗ ನಿಮ್ಮ ಸೊಂಟ ಪರೀಕ್ಷೆ ಆಗಲಿ.
ಸೊಂಟ ಅಂದ್ರ
ಯಾ ತಿಪ್ಪೆ ಹುಟ್ಟೆವು ಮರ, ಇವೆಲ್ಲ ತಿಳಿಸಿ ಹೇಳ್ಬೇಕಲ್ಲ. ಇದು ಸೊಂಟ ಅಂದರೆ ನವಿಲಿನ ಹಾಗೆ ನಡಿಬೇಕು.
ಅಲ್ಲ, ಸೀನ್ ಏನಂತ ಹೇಳ್ರಪ್ಪ, ನಡಿತೀನಿ.
ಅದು ಆ್ಯಕ್ಚುಲಿ ಸೀನ್ ಹಿಂಗಿದೆ.
ಹೆಂಗ?
ನಿಮ್ಮ ಗಂಡ ಮಲ್ಕೊಂಡಿರ್ತಾನೆ,
ಅವ ಯಾಕೆ ಮುಕ್ಕೊಂಡಿರ್ತಾನೆಪ್ಪ?
ತೆರ್ಕೊಂಡು ಬಾಗಲ.
ಏನ? ಓಹೋ, ಹಾ
ನಿಮ್ಮದು ಫಸ್ಟ್ ನೈಟ್ ಸೀನ್. ಹೆಂಡತಿ ಗ್ಲಾಸಲ್ಲಿ ಹಾಲು ತಗೊಂಡು ಬಂದು, ರೀ ರೀ
ಹ್ಮ್ ಹಾ
ಹೋರೆಲ್ಲೋ ರೀ ರೀ ನಿಮ್ಮ ಹೆಂಡ್ರ ಕಡ್ದ್ರ ಕಡ್ದಾವಿಲ್ಲ ಅವು ಯಾಕೆ ಕರಿತಾವು? ಮತ್ತು ಬಸ್ ಚಾರ್ಜ ಫ್ರೀ ಆಗ್ಯಾವ ಯಾಕ ಏನ ಅಂತ ಅಂತಿರ್ತಾವ. ಈ ಇವಳು ಸದ್ದ ಗಿರಿ ಗಿರಿಣಿ
ಗಿರಣಿ ಏನ್ ಅಯ್ಯಪ್ಪ ಅದ ಗೃಹಿಣಿ.
ಗಿ ಇದು ಇದು ಅವ್ವ ಏನು ಚಂದ ಕಲ್ತಿ ಅವ್ವ.
ಭಾಳ ಚಂದ ಕಲ್ತೀನಪ್ಪ.
ಗೃಹಿಣಿ.
ಹಾ
ಅವಳದು ಫಸ್ಟ್ ನೈಟ್ ಇರುತ್ತೆ.
ಹಾ
ಗಂಡ ಮಂಚದ ಮೇಲೆ ಕುಂತಿರ್ತಾನೆ, ಕೌದಿ ಹೊಚ್ಕೊಂಡು.
ಹ್ಮ್. ಯಾಕೆಪ್ಪ ತಂಡೆ ಹತ್ತಿರ್ತದ ನಮ್ಗ?
ಮತ್ತು ಕೌದ್ಯಾಗ ಅಲ್ಲಿ ಎಲ್ಲ ಕೆಲಸ ಆಗೋದು.
ಓಹೋ ಹ್ಮ್
ಎಲ್ಲ ಗೊತ್ತಲ್ಲ.
ಆ
ಓಹೋ ಅಂತಾರಲ್ಲ, ಅದಕ್ಕಂದೆ. ನೀವು ಗ್ಲಾಸಲ್ಲಿ ಹಾಲು ತಗೊಂಡು ಬಂದು, ರೀ ಏನಂದ್ರಿ, ಹಾಲು ಕುಡೀರಿ ಪ್ಲೀಸ್, ಹಾಲು ಕುಡೀರಿ, ಟೈಮ್ ಆಗ್ತಾ ಇದೆ.
ಹ್ಮ್ ಒಟ್ಟ ನಾವು ಕುಡಿಸ್ಬೇಕು ಹೌದಿಲ್ಲಪ್ಪ?
ಒಟ್ಟು ಹಂಗೆ ಕುಡಿಸೋದಲ್ಲ, ಹಾಲು ಕುಡಿಸ್ಬೇಕು.
ಹಾ ಹಂಗೆ ಕುಡಿಸ್ತೀನಿ ನೋಡಪ್ಪ.
ಹ್ಞೂ
ಬರ್ಲ್ಯಾ? ಲೇ ಗಂಡ, ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ಹಾಲು ಕುಡಿತೋ ಇಲ್ಲ ಬಾಯಾಗ ಸುರು ಅಂದ ಕುಡಿಯಲೇ ನಿನ್ನ. ಯಪ್ಪ ಕುಡಿತಾನ ಕುಡಿತಾನ, ಕುಡಿಸ್ತೀನಿ ನಾನು. ಆ ಯಾವ ಸಾಯ್ತಾನ?
ನಿನಗೆ ವಿಲನ್ ಪಾರ್ಟ್ ಮಾಡಂತ ಹೇಳಿಲ್ಲ, ಹೀರೋನಿ ಪಾರ್ಟ್ ಮಾಡಂತ ಹೇಳಿದ್ದೆ. ಗಂಡೋ ಕುಡಿಬಾ,
ಇದು ವಿಲನ್ ಏನಪ್ಪ?
ಕುಡಿತೇನ ಸುರುಲೆ ಅಂದ್ರಲ್ಲಿ ಸೋರಿರ್ತಾವ ಒಂದು ಹಿಂದ. ಅದು ಸ್ಮೂತಾಗಿ
ಮತ್ತೆ ಹೆಂಗ ಕುಡಿಸ್ಬೇಕಯ್ಯಪ್ಪ? ನನಗದು ಗೊತ್ತಿಲ್ಲ ಜೀವನದಾಗ, ಅದಕ್ಕ ಹೊಯ್ಕೋತ ನನ್ನ ಹೆಸರು ಮ್ಯಾಗ ಅವ.
ಆದ್ರೂ ಎರಡಾದವು.
ಏ
ತದ್ದಿಂಕಟಕ ತಗದಿನ
ಸರಿ, ನಾ
ತದಿಂಕಟಕ ತದಿಂಕಟಕ ತದಿಂ
ನಾ ತೋರಿಸ್ತೀನಿ ಹುಡ್ಕೋರಿ.
ತದ್ದಿಂಕಟಕ ತಗದಿನ ತಕಿಟ ತದಿಂಕಟಕ ತದಿಂಕಟಕ ತದಿಂ.
ಅಲ್ಲ, ಎಲ್ಲ ತಿಳಿತ್ ನನಗ, ಅದ್ ಯಾಕೆ ಹಿಂಗ್ ತೆಗೆದು ಮುಚ್ಕೊಂಡಿಯಪ್ಪ?
ಕಿಟಕಿ ಭಾಳ ಹೊತ್ತು ಕುಲ್ಲ ಇಟ್ಟು ಅಣಿಕೆ ಹಾಕಿಬಿಡ್ತಾರ. ಹೀಗೆ ತೆಗೆದು ಹೀಗೆ ಮುಚ್ಚಿ
ಆ
ತದ್ದಿಂಕಟಕ ತಗದಿನ ತಕಿಟ ತದಿಂಕಟಕ ತದಿಂಕಟಕ ತದಿಂ
ಹೀಗೆ ಮಾಡಬೇಕು.
ಅಲ್ಲ, ಅದು ಬಿಚ್ಚೆ ವಾಗದ್ರ
ಇದು ಕೂತಿರಲ್ಲ ನನ್ನ ಕಡೆ. ಬಿಚ್ಚೋಗದು ಗಂಡ ಹಾಲು ಕುಡಿದ್ಮೇಲೆ ಬಿಚ್ಚೊಗಿಬೇಕು ಅವನ್ನ.
ನಾ ಬರ್ಲೇ ಬಂಗಾರ, ಬರ್ತೀನಿ ನೋಡ್ರಿ.
ತದ್ದಿಂಕಟಕ ತಗದಿನ ತಕಿಟ ತದಿಂಕಟಕ ತದಿಂಕಟಕ ತದಿಂ.
ರೀ
ಯವ್ವಾ
ಏನ್ರಿ
ವಾ
ಹಾಲು ತಂದಿನ ಕುಡಿ ಬರ್ರಿ, ಸ್ವಲ್ಪ ಕುಡೀರಿ.
ಅವಲ್ಲ.
ಹ್ಮ್ ಒಲ್ಲ ಅನ್ಬಾರ್ದು, ಟೈಮ್ ಭಾಳ ಆಗೈತಿ, ಪಟ್ನ ಕುಡ್ದು ಸಟ್ನ ರೆಡಿ ಆಗ್ರಿ.
ನೀ ಬ್ಯಾಡ,
ಯಾಕ
ನೀ ಕುಡಿದ ಮೇಲೆ ನಾ ಕುಡಿಯವ.
ಹಂಗೆಲ್ಲ ಫಸ್ಟ್ ದಿನ ಹೆಂಡ್ತಿ ಕುಡಿಬಾರ್ದು, ಗಂಡ ಕುಡ್ದು ಬಿಟ್ಟಿದ್ದನ್ನ ಹೆಂಡ್ತಿ ಕುಡಿಬೇಕು, ಗೊತ್ತಿಲ್ಲ ನಿಮಗ?
ಅಯ್ಯೋ ನಾ ಉಲ್ಟಾ ಅದೀನಿ ಸ್ವಲ್ಪ.
ಹ್ಮ್, ನೀವು ಉಲ್ಟಾ ಇರ್ಬೇಕು, ಆದ್ರ ನಾವು ಉಲ್ಟಾ ಇಲ್ಲ. ಬಾಳ ಸರಿ ನಾ ಗಂಡ ಕುಡ್ದು ಬಿಟ್ಟಿದ್ದ ಕುಡ್ದೀನಿ, ಅದಕ್ಕೆ ಹೇಳಕತ್ತೀನಿ.
ಅದಕ್ಕೆ ಮೊಸರು ಹಾಕಿ ಹೆಪ್ಪ ಮಾಡಿಬಿಡು, ಮುಂಜಾನೆ ಮೊಸರು ಮಾಡಿಕೊಂಡು ಬಾ ಬಾ ಮಲಿಕ್ಕೋ.
ಏಯ್,
ಜಳಕ ಮಾಡಿರೇನು?
ಆ ಜಳಕ ಸಂಬಂಧ ವಿಷ ಕುಡಿತೀನಿ ನಾನು. ಏನೇಯಪ್ಪ ಮುಖ ಕರಿತಿಲ್ಲ ಆಮೇಲೆ ನೀನು?
ಮತ್ತದ ಮತ್ತೆ ಫಸ್ಟ್ ನೈಟ್ ಏನು ಇರ್ತೈತಿ? ಮಕ್ಕೊಳ್ಳೋದ ಫಸ್ಟ್ ನೈಟ್. ಅದಕ್ಕೆ ಮೂರ ನಿಮಿಷ ಸಿನಿಮಾ ಅಂತ ಹೇಳಿದ್ನೆ.
ಹೋಗ್ಲಿ ಬಿಡ್ರಿ ಅಪ್ಪ. ಅವಾಗಿಂದ ಮತ್ತ ನಿಮ್ ಮುಖನ ತೋರ್ಸವ್ರಿ, ಸ್ವಲ್ಪ ಮುಖ ತೋರ್ಸಲ್ಲ,
ಮತ್ತೆ ಇಷ್ಟೊ ತಾವೇನು ನೋಡಿದಿರಿ?
ಬರೇ ಬೆನ್ನ ತೋರ್ಸ್ ಮಾತಾಡಕತ್ತಿ ಅಪ್ಪ.
ನಾವು ಬೆನ್ನಿಗೆ ಮುಖ ಅಂತೀವಿ, ಮುಖಕ್ಕೆ ಬೆನ್ನು ಅಂತೀವಿ.
ನನಗೆ ಅರ್ಜೆಂಟ್ ನಿಂದ್ರಕ್ಕಾಗೋದು, ಬೆನ್ನ ತೋರ್ಸು
ಬೇಡ, ನಿಮಗೆ ತಡ್ಕೊಳಕ್ಕಾಗಲ್ಲ.
ತೋರ್ಸು. ಏ ಎಂತಿಂತವ ನೋಡಿನಂತ ನಿಂದ್ಯಾ ಲೆಕ್ಕ ತೋರ್ಸಯಪ್ಪ.
ಅದಂತೀನಿ ಸೊಂಡ್ಯಾಗ ತಿಂಡಿ ಬಿಟ್ಟತೆ ಅಂತೇಳಿ. ಕೊಳ್ಳಿ ಕಟ್ಟಿಗೆ ಐತಿ ಅದು. ಯವ್ವ, ನೋಡ್ತೀರಾ?
ಹಾ
ನೋಡಿ ತಡ್ಕೊಳ್ತೀರಾ?
ಹಾ
ಓಕೆ ಅಂಬ, ಓಕೆ. ತಗೊಳ್ಳೆ ತಗೊಳ್ಳೆ, ಏನ್ ಬೇಕು ತಗೊಳ್ಳೆ. ಕಿಡ್ನಿ ಬೇಕಾ, ಲಿವರ್ ಬೇಕಾ, ಕಿತ್ಕೊಳ್ಳೆ, ಎಣಿಸೆಣಿಸಿ ಕಿತ್ಕೊಳ್ಳೆ. ನಿನ್ನ ಸಾರು ತಿನ್ನದ ನನ್ನ ನಾಲಿಗೆ ಕೂಡ ದಂಡ, ಕಿತ್ಕೊಳ್ಳೆ ನಾಲಿಗೆ ದಂಡ.
ಏನು ಚಲೋ ಅದ ಅಂತ ಕಿತ್ಕೊಲಿಲ್ಲ, ಎಲ್ಲ ಕೊಳತಾ ಹೋಗ್ಯಾವ. ಅಯ್ಯೋ ನೀನ್ ಹಣ ಯಾತ್ಲಿ, ನೀನ್ ಬಕ್ಕ ಬಾರ್ಲೆ ಬೆಳಿ, ನೀನ್ ಹುಡ್ದಾರ ಗುತ್ತುಮ್ಲಿ, ನೀನ್ ಮುಂಡ ಮುಚ್ಚಿ ದಾಂಡಿ ದಾರಿ ಅಲ್ಲಿ ಏನೋ ನೀನ್ ಆಕಾರ ಇದ.
ಹಿಡ್ಕೋದ್ನ ಹೇಳ್ತೀನಿ.
ನಾವಲ್ಲಪ್ಪ ಅಮ್ಮ ನನಗ
ನಾ ಒಳ್ಳೆ ತನ್ನೆಲ್ಲ ಇವ್ದು
ಏನಿದ್ ನಿನ್ ಆಕಾರ?
ಫ್ಯಾಷನ್ ಅದು,
ಅಲ್ಲ ಏನೋ ಟಾಸ್ ಬಸ್ ಆಗತ್ತಿಲ್ಲ ಏನು
ಇಂಗ್ಲಿ ಇಂಗ್ಲೀಷ್ ಅದು.
ನಿನಗೆ ಇಂಗ್ಲೀಷ್ ಬರ್ತಾವೇನ?
ಅಯ್ಯೋ, ನಾನು ಬರ್ದಿಟ್ಟಿದ್ದ ಆ ಮಂಗ್ಯನ ಮಕ್ಳು ಕಳವು ಮಾಡ್ರಿ ಅದನ್ನು.
ಹಂಗಾರ ನಾ ಕೇಳ್ತೀನಿ ಹೇಳ್ತೆ.
ದುನಿಯಾ ಕೇಳಿ
ಹೌದಾ? ಅವಾಗ ಏನಂತಾರ?
ಯವ್ವಾ.
ಇಟ್ಟ್ಯಾಕ ತ್ರಾಸ ಮಾಡ್ಕೋದದು?
ಏಯ್, ಅವಾಗ ಅಮೇರಿಕದಾಗ ಹಂಗ ಅಂತಾರೆ. ಈ ಯವ್ವಾ
ಅಪ್ಪಗೇನಂತಾರ?
ಯಪ್ಪ.
ಯಾಕೋ ನೀನ್ ಬಕ್ ಬರ್ಲಿ ಬಿಳಿ ಒಯ್ದ?
ಇಂಗ್ಲೀಷ್ ನೋಡಿಲ್ಲ ನೀನು?
ಇಲ್ಲ.
ಏ ಯವ್ವಾ, ಏನ ಇದು?
ಅಕ್ಕ ಅಕ್ಕಿಗೇನಂತಾರ?
ಯಕ್ ಬೇ ಒಣ ತಿಂಡ್ಯವ್ವ
ಅಣ್ಣಗೇನಂತಾರ?
ಎಣ್ಣ
ಕಾಕಾಗೆ ಏನಂತಾರ?
ಕಕ್ಕಸ್.
ವಾ, ಏನ್ ಹೊಲ್ಸೈತು ಅಯ್ಯಪ್ಪ ಇದು. ಅವನ ಅಕ್ಕನ ತಂಗಿ ಮಗಳು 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 ಸ್ವಾದ್ರತಿ ಮಗಳಿಗೆ ಏನಂತಾರ? ಚಾನ್ಸ್ ಹೊಡೆದ ಗೊತ್ತಿಲ್ಲ.
ಇದು ಮಿತಿ ಮೀರಿ ಐತಿ. ನಡಬರ್ಕ ಒಂದು ತುಂಡ್ಸ್
ತುಂಡ್ಸ್
ಚಿಗ ದೊಡ್ಡಪ್ಪನ ಮಗಳ ಇಸ್
ಒಟ್ಟು ಇಸ್ ಹಚ್ಚಿ ಬಿಡ್ಬೇಕು.
ಏನ ಹಚ್ಚಿ ಮುಂದೆ ಎಸ್ ಹಚ್ಚು ಇಂಗ್ಲೀಷ್.
ಇದಕ್ಕೇನಂತಾರ?
ಹ್ಯಾಟಸ್
ಹ್ಯಾಟಾಸ ಒಂದ್ ಬಿಡು. ಇದಕ್ಕೇನಂತಾರ?
ಜಾಕೆಟಸ್.
ಅಯ್ಯಯ್ಯ, ಇದೇನು
ಅದು ಅರ್ಜೆಂಟ್ ಬೆಲ್ಟಲ್ಸ್ ಬಿಚ್ಚಿರ್ ಕುಲ್ಲ ಕುಲ್ಲಾಸ್
ಇದೇನ
ಬನೀನಸ್
ಇದೇನ
ಪ್ಯಾಂಟಸ್
ಇದೇನ
ಟಾಯ್ಸ್
ಏನ?
ಟಾಯ್ಸ್
ತಡಿ, ಎಲ್ಲ ನೋಡಿ ಇದು
ಟಾಯ್ಸ್.
ಒಗದ್ ಹಾಕಿ ಜಂಪರ್ ತಂದು ಟಾಯ್ಸ್ ಟಾಯ್ಸ್ ಅನ್ನಾಗತ್ತೇನ?
ಜ ಹೇಯ್ ಜಂಪರ್ ಅನ್ಬಾರ್ದು, ಬ್ಲೌಸಸ್
ಬ್ಲೌಸಸ್ ಯಾಕೆ ತಂದಿ ಇದು?
ಟಾಯ್ಸ್ ಎಲ್ಲರೂ ಇಸ್ತ್ರಿ ಮಾಡಿ ಹಿಂಗೆ ಮೂಲಿ ಮಾಡ್ಬೇಕಿದನ್ನ, ಹಿಂಗೆ ಹಿಂಗೆ ಚೂಪಗೆ ಮಾಡಿ ಹಿಂಗೆ ಹಾಕ್ಕೋಬೇಕು. ಇಸ್ತ್ರಿ ಮಾಡಿಲ್ಲ. ಏನ ಇದು?
ಮಾನ್ಗಡಿ ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬಂತ್ ತಗೋ.
ಏನು
ನನಗೆ ಎಟ್ಟು ಕಾರ್ತಿದ್ದಿ ಮೋರ್ ದೇವ್ರ ಶಿಕ್ಷೆ ಕೊಟ್ಟು ನೋಡಿ ನಿನಗೆ. ಹಣೀಸ್, ಕಣ್ಣಾಸ್, ಮೂಗಾಸ್, ಬಾಯಿಸ್, ಕುತ್ಗೀಸ್, ಯಾದೀಸ್, ಹೊತ್ಗೀಸ್.
ಬುರ್ಬುಸ್ ಅಪಾಯಕಾರಿ ಜಾಗ. Don't touch this, okay? Go back.
ಹೋಗ್ಲಿ ಬಿಡು, ಹಿಂಗ ಯಾಕೆ ಹಾಕಿ ಬಂದಿ?
ನಿನ್ನ ಸಂಬಂಧ
ನನ್ ಸಂಬಂಧ ಯಾಕೆ ನನ್ ಮದುವೆ ಆಗಕ್ಕ?
ಇವು ಕೆಂಪಾಗ್ಯಾವ ಏನ್ರ?
ಅಲ್ಲ, ನಮ್ಮ ಮೊನ್ನೆ ಹೇಳಿದ್ನಲ್ಲಿ ನಿನ್ನ ಮದುವೆ ಆಗ್ತಂತೇಳಿ. ನಮ್ಮ ಮಾವ ಏನ ಅದು ಬಾಳ್ ರೊಕ್ಕ ತರಾಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ. ಅವ ಬರ್ಗುಡ್ದ ಮದ್ವೆ ಆಗ್ಬಿಡೋಣ.
ಬರ್ಗುಡದ ಮದುವೆ ಆಗೋಣ, ಬಂದು ಕೊಳೆ ಮದುವೆ ಆಗೋಣ.
ಹಾ ಬೇಡ, ಅವ ಬರ್ಗುಡ್ದ ಮದ್ವೆ ಆಗೋಣ.
ಹೌದಾ? ಈಗ ಏನು ಮಾಡೋಣ?
ದೊಡ್ಡ ರೋಗ ಹತ್ತಿದ್ದೆ ನೋಡ, ಹಿಂಗ್ಯಾಕೆ ತುರ್ಸ್ಕೋಕತ್ತಿ?
ಅದು ಕಳ್ಳಿ ಕಟ್ಟಿಗೆ ಹಿಡ್ಕೊಂಡ್ ಎಲ್ಲ ತಿಂಡಿ ಬಿಡ್ತೀನಿ.
ನಡಿ ಹೋಗೋಣ.
ಎಲ್ಲಾರು ಮುಟ್ಟಿದ್ರೆ ತಿಂಡಿ ಬಿಡ್ತೈತಿ.
ಏಯ್ ನಡಿ ಹೋಗೋಣ.
ಪುಣ್ಯ ನಡಿ.
ಎಲೆ ಗಿಚ್ಚ ತಾಳಯಪ್ಪ ತಕ್ಕತೈ ಮಾವ ಅಂತ ಬರ್ಸ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಾಗ ರಾಯಿ ರಾಯಿ ಸ್ವೈ ಸ್ವೈ ಹೊಂಟಾಗ ರಾಯಿ ರಾಯಿ. ಎಲೆ ಗಿಚ್ಚ ಕುಣಿಯ ತಾಳಯಪ್ಪ ತಕ್ಕತೈ ಮಾವ ಅಂತ ಬರ್ಸ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಾಗ ರಾಯಿ ರಾಯಿ ಸ್ವೈ ಸ್ವೈ ಹೊಂಟಾಗ ರಾಯಿ ರಾಯಿ. ಏ ನಡುಗೂಡ ದುಲ್ಲ ಮೇಲೆ ಬಂದ ಕೈ ಎಲ್ಲ ಬಿಟ್ಟು ಹೋಗಿ ನಿಂತ ನನ್ನ ಆಸೆ ಬೇಡ ಅಂತ ಮಾಡ ಬೇಡ ನೀ ಬಂದ ಬಾಯಿ ನೋಡಿ ಬಾ ಅಂತೇಳಿ ತಂದೆ ಬೈ. ಹುಡುಗಿ ಬರ್ತ ಡ್ಯಾನ್ಸು ಸಿಕ್ಕೈತಿ ಚಾನ್ಸ್ ಆದ್ರೆ ಐತಿ ವಯಸ್ಸು ಡ್ಯಾನ್ಸ್ ಕರೇಸ.